ಈಗ ನೋಡಿ, RSSನ ಶಾಖೆಗಳು ಇಷ್ಟಿದಾವೆ ಅಂತ ಹೇಳ್ತಾರಲ್ಲ, ಅದೇ ದೊಡ್ಡ ಸುಳ್ಳು.
<laughs> ಹ್ಮ್
ಯಂಕ, ನಾಣಿ, ಸೀನಾ ಮೂರು ಜನ ಇರ್ತಾರೆ. ಪ್ರತಿಯೊಬ್ಬರು ಬಹುತೇಕ ಈ ಶಾಖೆಗಳ ಅಂಕಿ ಅಂಶಗಳನ್ನು ಕೊಡುವುದೇ ದೊಡ್ಡ ಸುಳ್ಳು. ಸುಳ್ಳಿನಲ್ಲಿ ಹುಟ್ಟಿ ರಾಷ್ಟ್ರೀಯ ಸುಳ್ಳರ ಸಂಘ ಅಂತ ನಾನು ಹೇಳ್ತಿರ್ತೀನಿ.
ಹ್ಮ್
ರಾಷ್ಟ್ರೀಯ ಸುಳ್ಳರ ಸಂಘ, ಆ ರಾಷ್ಟ್ರೀಯ ವಿಚಾರಧಾರೆಯ ಮುಖವಾಡವನ್ನು ಹಾಕೊಂಡಂಥವರು ಸುಳ್ಳನ್ನು ಹೊರಗಿನ ಜಗತ್ತಿಗೆ ಸಾರ್ತಾ ಬರ್ತಾರೆ. ಯಾದವ ರಾವ್ ಅನ್ನುವಂಥವ್ರ ಹೆಸರಿನಲ್ಲಿ ನಾವು ಸಂಘದ ಕಾರ್ಯಾಲಯ ಕಟ್ಟಿದ್ದೀವಿ ಅಂತ ಹೇಳಿ ನಾನು ಹಣವನ್ನು ಕಲೆಕ್ಟ್ ಮಾಡಿದೆ. ಅದು ಸಂಘದ ಕಾರ್ಯಾಲಯವಾ? ಹೌದು. ಸಂಘದ ಹೆಸರಿನಲ್ಲಿದೆಯಾ? ಇಲ್ಲ.
ಹ್ಮ್ ಹ್ಮ್.
ಅಂದರೆ ಹೊರಗಿನ ಜನತೆಗೆ ಹೇಳೋದೇನು ನೀವು? RSS ಹೆಸರು. ನೀವು ಗೋರಕ್ಷಣೆ ಮಾಡ್ತೀವಿ ಅಂತ ಗೋಭಕ್ತಿಯ ಮುಖವಾಡ ಹಾಕಿ ಗೋಶಾಲೆಗೆ ಜಾಗ ತಗೊಳ್ತಾ ಇದ್ದೀರಿ. ನಿಮ್ಮದೇ ಸರ್ಕಾರ ಗೋವುಗಳನ್ನು ಕತ್ತರಿಸಿ ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆಯಲ್ಲ, ಅದ್ರ ಬಗ್ಗೆ ಎಂದಾದರೂ ಮಾತನಾಡಿದ್ದೀರಾ? ಎಂದಾದರೂ ಮೋದಿಗೆ ಮೂಗುದಾರ ಹಾಕುವಂಥ ಕೆಲಸವನ್ನು ಮಾಡಿದಾರಾ? ಇಲ್ಲ. ಸಜ್ಜನರ ನಿಷ್ಕ್ರಿಯತೆ ದುರ್ಜನರ ಬೆಳವಣಿಗೆಗೆ ಕಾರಣ ಅಂತ. ಅಂದರೆ RSS ಅನ್ನುವಂಥ ಒಂದು ರಾಕ್ಷಸ ಶಕ್ತಿ ಬೆಳೀತಾ ಇರೋದಕ್ಕೆ ಕಾರಣ ಸಜ್ಜನ ಶಕ್ತಿ ನಿಷ್ಕ್ರಿಯ ಆಗಿದೆ.
ನಮಸ್ಕಾರ VarthaBharati ವೀಕ್ಷಕರಿಗೆ RSS ಸರಣಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. RSSಗೆ 100 ವರ್ಷ ತುಂಬಿದೆ. RSS ಭಾಳ ಅಗಾಧವಾಗಿ ಬೆಳೆದಿದೆ, ಭಾಳ ಆಳಕ್ಕೆ ಬೇರ್ಬಿಟ್ಟಿದೆ. ಜೊತೆಗೆ ಅದರ ಹಣದ ವ್ಯವಹಾರ ಕೂಡ ಬಹಳ ದೊಡ್ಡದು. ಅದು ಹೇಗೆ ಹಣವನ್ನು ಸಂಗ್ರಹ ಮಾಡುತ್ತೆ ಶಾಖೆಗಳ ಮಟ್ಟದಲ್ಲಿ ಅನ್ನೋ ನಂತರದ ಹಂತಗಳಲ್ಲಿ, ಮತ್ತು ಅದನ್ನು ಹೇಗೆ ವಿನಿಯೋಗಿಸುತ್ತೆ, ದುರುಪಯೋಗ ಆಗತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ RSSನಲ್ಲೇ ಇದ್ದಂತಹ ಹನುಮೇಗೌಡರು ಮಾತನಾಡ್ತಾರೆ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಹನುಮೇಗೌಡರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಈಗ ನಾನು ಅದೇ ಈ ಸುಳ್ಳು ವಿಷಯಕ್ಕೆ ಬಂದೆ. ಏನಂದರೆ RSS ಶಾಖೆಗಳಲ್ಲಿ ಅಥವಾ ಬೈಠಕ್ಗಳಲ್ಲಿ ಹೇಳ್ತಾರಲ್ಲ ಕತೆಗಳು, ಅದರಲ್ಲಿ ಎಷ್ಟು ಪ್ರಮಾಣದ ಸುಳ್ಳಿರುತ್ತೆ, ಎಷ್ಟು ಪ್ರಮಾಣದ ಸತ್ಯ ಇರುತ್ತೆ?
ಈಗ ನೋಡಿ, RSSನ ಶಾಖೆಗಳು ಇಷ್ಟಿದಾವೆ ಅಂತ ಹೇಳ್ತಾರಲ್ಲ, ಅದೇ ದೊಡ್ಡ ಸುಳ್ಳು.
<laughs> ಹ್ಮ್
ಯಂಕ, ನಾಣಿ, ಸೀನಾ ಮೂರು ಜನ ಇರ್ತಾರೆ. ಪ್ರತಿಯೊಬ್ಬರು ಬಹುತೇಕ ಈ ಶಾಖೆಗಳ ಅಂಕಿ ಅಂಶಗಳನ್ನು ಕೊಡುವುದೇ ದೊಡ್ಡ ಸುಳ್ಳು. ಯಾಕೆಂದ್ರೆ ಕೊಡಲಿಲ್ಲ ಅಂದರೆ ಇವನು ಸ್ಥಾನಮಾನ ಹೋಗ್ಬಿಡ್ತದೆ. ಯಾರು? ಒಬ್ಬ ಕಾರ್ಯವಾಹ, ಒಬ್ಬ ಬೌದ್ಧಿಕ ಪ್ರಮುಖ, ಒಬ್ಬ ಶಾರೀರಿಕ ಪ್ರಮುಖ, ಒಬ್ಬ ಪ್ರಚಾರಕ್ ಅಂತವ್ರು ಏನಿರ್ತಾರಲ್ಲ, ಅವ್ರದ್ದು ಸ್ಥಾನಮಾನ, ಇವರ ಯೋಗ್ಯತೆ ಕಡಿಮೆ ಆಗುತ್ತೆ. ಅದಕ್ಕೆ ಆ ಶಾಖೆಗಳ ಸಂಖ್ಯೆ ಕೊಡೋದ್ರಲ್ಲೇ ಸುಳ್ಳು, ಅಲ್ಲಿಂದಾನೇ ಶುರುವಾಗುತ್ತೆ. ಇದು ಮೊದಲನೇ ಭಾಗ. ಇನ್ನು ಕತೆಗಳಲ್ಲಿ ಹೆಚ್ಚು ಸುಳ್ಳು ಹೇಳೋದಿಲ್ಲ. ಆದರೆ ಸುಳ್ಳು ಹೇಳುವಂಥದ್ದು ಎಲ್ಲಿ ಅಂತ ಹೇಳಿದರೆ, ಗುರುದಕ್ಷಿಣೆ ವಿಚಾರ ಇದೆಯಲ್ಲ, ಗುರುದಕ್ಷಿಣೆಯನ್ನು ವರ್ಷಕ್ಕೊಮ್ಮೆ ಮಾಡಿದಾಗ ಈ ಹಣವನ್ನು ಬೇರೆ ಯಾರ್ದೋ ಹೆಸರಿನಲ್ಲಿ ಇಡ್ತಾರೆ.
ಅಲ್ಲಿ ಹೇಳಬೇಕಾದ್ರೆ ನಮ್ಗೆ ಹೇಳ್ತಾರೆ ಸ್ವಯಂ ಸೇವಕರಿಗೆ, ನಾವು ಅಂದರೆ ಪ್ರತಿಯೊಬ್ಬ ಸ್ವಯಂ ಸೇವಕ ಅವನ ದುಡಿಮೆಯ ಒಂದು ಭಾಗದ ಹಣವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅರ್ಪಣೆ ಮಾಡಿರ್ತಾನೆ. ಅದೇ ಪೈಸಾ, ಅದೇ ನೋಟು ಇಲ್ಲಿಗೆ ತಲುಪಬೇಕು. ಎಲ್ಲಿಗೆ? ಕೇಂದ್ರಕ್ಕೆ.
ಹ್ಮ್
ಹಾಗಿದ್ರೆ ತಲುಪಿದ ಮೇಲೆ ಅವ್ರು ಯಾರ ಹೆಸರಿಗೆ ಹೋಗ್ಬೇಕದು? ಸಂಘದ ಅಕೌಂಟಲ್ಲಿ ಇರಬೇಕು. ಆದರೆ ಸಂಘದ ಅಕೌಂಟ್ ಇಲ್ಲ, ಬೇರೆ ಮೂರನೇ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಅಕೌಂಟ್ಗೆ ಹೋಗುತ್ತೆ ಅಂತಂದರೆ ಹಾಗಿದ್ರೆ ನಮ್ಮ ಶ್ರದ್ಧೆ ಭಂಗ ಆಗಲ್ವಾ? ಇದು ನೋವಿನ ಸಂಗತಿ ಅಲ್ವಾ?
ಹ್ಮ್
ಇದು ಎರಡನೇ ಅತಿ ದೊಡ್ಡ ಸುಳ್ಳು. ಮೂರನೇ ಸಂಗತಿ, ಈ ಎಲ್ಲ ಚಟುವಟಿಕೆಗಳು ಮಾಡಿ ಒಂದು ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ಒಂದು ಚುನಾವಣೆ ಬಂದಾಗ ನಾವೆಲ್ಲರೂ ಕೂಡ BJPಯನ್ನು ಬೆಂಬಲಿಸಬೇಕು ಅಂತ ಹೇಳ್ತಾರೆ, ನಾವೆಲ್ಲ ಪ್ರಾಮಾಣಿಕರಾಗಿರಬೇಕು ಅಂತ ಹೇಳ್ತಾರೆ. ಇಲ್ಲಿವರೆಗೂ ಹೇಳ್ಕೊಂಬಂದಿದ್ದು, ನಾನು ಆಚರಣೆ ಮಾಡ್ತಾ ಬಂದಿರುವಂಥದ್ದು, ಇದನ್ನು ನಿಮ್ಮ ಮುಂದೆ ಹೇಳಬೇಕು ಅನ್ನೋದಾದರೆ, ನಾನೊಬ್ಬ ಪ್ರಚಾರಕನಾಗಿದ್ದಂಥ ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಭ್ರಷ್ಟ ವ್ಯಕ್ತಿಯ ಮನೆಯಲ್ಲಿ ನೀರು ಕೂಡ ಕುಡಿಬೇಡಿ ಅಂತ ಹೇಳ್ತಾ ಇದ್ರು. ಯಾಕೆ ಅಂದರೆ ಅವನ ಭ್ರಷ್ಟ ವಿಚಾರಧಾರೆ ನಮ್ಮ ಮನಸ್ಸಿನ ರಕ್ತಗತ ಆಗೋಗುತ್ತೆ, ನೀರು ಕೂಡ ಕುಡಿಬೇಡಿ ಅಂಥದ್ದು. ಇವತ್ತು ಭ್ರಷ್ಟರ ಮನೆಯಲ್ಲಿಯೇ ಇವತ್ತು ಅವರಿಗೆ ಊಟ, ವೈಭವದ ಆತಿಥ್ಯ, ಅವರಿಗೆ ವಸತಿ. ಸಾಮಾನ್ಯ ಮನೆಗೆ ಹೋಗೋದಿಲ್ಲ. ಎಲ್ಲ ಪ್ರಚಾರಕರು ಹೈಫೈ ಇದ್ದಾರೆ.
ಹೌದಾ?
ಹೌದು, ಹೇಳೋದೊಂದು ಮತ್ತು ಮಾಡೋದೊಂದು.
ಅಲ್ಲ, ಭಾಳ ಅಂದರೆ ನೋಡ್ಲಿಕ್ಕೆ ಭಾಳ ಸಿಂಪಲ್ ಆಗಿ ಪಂಚೆ ಉಟ್ಕೊಂಡು ಅಥವಾ ಒಂದು ಬ್ಯಾಗ್ ಹಾಕ್ಕೊಂಡು ಖಾದಿ ಶರ್ಟ್ ಹಾಕ್ಕೊಂಡು ಅಥವಾ ಅದು ಅರ್ಧ ಹಾಕ್ಕೊಂಡು ವಿತೌಟ್ ಐರನ್ನು ಹಿಂಗೆಲ್ಲ ಇರ್ತಾರಲ್ಲ.
ಹಾಗಿದ್ರೆ ಇದು ಸರ್, ಹಂಗೆ ನಾನು ಇದ್ದವನು ಸರ್, ನಾನು ಪ್ರಚಾರಕ್ಕಾಗಿ ಇದ್ದವನು. ನಾನು 10 ವರ್ಷ ಇದ್ದೆ, ನನ್ನ ಜೀವನ ಹಾಗೆ ಇತ್ತು. ನಾನು ಯಾರದೇ ಮನೆಗಳಿಗೆ ನಾನು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ನಾನು ಹೇಳ್ಕೊಂಡು ಹೋಗ್ತಿರ್ಲಿಲ್ಲ. ಯಾಕೆಂದರೆ ನಾನು ಹೋದ ಮನೆಯಲ್ಲಿ ಒಣ ರೊಟ್ಟಿ, ಅದಕ್ಕೊಂದಿಷ್ಟು ಜುನ್ಕ ಅಂತ ಕೊಡ್ತಾಯಿದ್ರು ಉತ್ತರ ಕರ್ನಾಟಕದಲ್ಲಿ. ನಾನು ಹೆಚ್ಚು ಆ ಕಡೆ ಕೆಲಸ ಮಾಡಿದವನು.
ಹ್ಮ್
ಎಲ್ಲಿ ಏನು ಸಿಗುತ್ತೋ ತಿಂತಿದ್ದೆ, ತಿಂದೇ ಇದ್ರೆ ಹಾಗೆ ಇರ್ತಿದ್ದೆ. ಸಾಕಷ್ಟು ಬಾರಿ ಹಸುವಿನಿಂದ ನರಳಿ ನನ್ನ ಆರೋಗ್ಯ ಕೆಟ್ಟು ನನ್ನನ್ನು ಶ್ರೀಮಂತರ ಮನೆಯಲ್ಲಿ, ಶ್ರೀಮಂತರೇ ಹನುಮೇಗೌಡರ ಆರೋಗ್ಯ ಇಷ್ಟು ಓಡಾಟ ಮಾಡ್ತಿರೋಂಥ ವ್ಯಕ್ತಿ ನನ್ನ ಮುಂದೆಯೇ ಊಟ ಮಾಡಬೇಕು ಅಂತ ಹೇಳಿ ತುಪ್ಪ ತಿನ್ನಿಸಿ ಒಂದೂವರೆ ತಿಂಗಳು ಅವ್ರ ಮುಂದೆ, ಅವರಿಗೆ ದೊಡ್ಡ ಕಾಯಿಲೆ ಇತ್ತು.
ಹ್ಮ್
ಇದನ್ನು ಅಕಸ್ಮಾತ್ ಉತ್ತರ ಕರ್ನಾಟಕದವ್ರು ನೋಡ್ತಾ ಇದ್ರೆ ನಾನು ವಿಸ್ತಾರವಾಗಿ ಹೇಳಬೇಕು ಅನ್ನೋದಾದರೆ, ಗೋಕಾಕ್ ನಗರದಲ್ಲಿ, ಗೋಕಾಕ್ ತಾಲೂಕಿನಲ್ಲಿ ನಾನು ಪ್ರಚಾರಕ್ಕಾಗಿದ್ದಂಥ ಸಂದರ್ಭದಲ್ಲಿ ನಾನು ಓಡಾಟ ಮಾಡೋದ ಕಾರಣದಿಂದಾಗಿ ನಾನು ಕೃಶನಾಗಿ, ನಾನು ತುಂಬ ಸಣಕಲಾಗಿ ಕಾಯಿಲೆಯಿಂದ ನರಳುತ್ತಿದ್ದೆ. ಆಗ ಒಂದೂವರೆ ತಿಂಗಳು ಆ ಊರಿನ ಅತಿ ಶ್ರೀಮಂತರು ಸುಕುಮಾರ ಪತ್ರಾವಳಿ ಅಂತ, ಅವರಿಗೆ ವಾತರೋಗ ಆಗಿ ನಡಿಲಿಕ್ಕೆ ಆಗ್ತಿರಲಿಲ್ಲ, ಅರ್ಧ ಅಡಿ ಕೂಡ ಹೆಜ್ಜೆ ಮುಂದಿಡ್ಲಿಕ್ಕೆ ಆಗ್ತಿರಲಿಲ್ಲ. ಅಂಥವರು ಅವರು ಮುಂದೆ ನನ್ನನ್ನು ತುಪ್ಪ ಅನ್ನ ತಿನ್ನಿಸ್ತಿದ್ರು. ಯಾಕೆ ನನಗೆ ತಿನ್ನಿಸ್ತಾ ಇದ್ರು ಅಂದರೆ ನಾನು ಅಷ್ಟು ಕೆಲಸ ಮಾಡ್ತಿದ್ದೆ ಅನ್ನೋಂಥದ್ದು. ಇಂತಹ ಚಟುವಟಿಕೆ ಕಾರ್ಯ ಮಾಡ್ತಿದ್ದಂತಹ ನಮ್ಮ ಕಾಲದವರು ಇವತ್ತಿನ ಕಾರ್ಯ ಮಾಡುವಂಥವ್ರು ಎಲ್ಲರೂ ಗಾಡಿಗಳಲ್ಲಿ ಅದು ಹೈಫೈ ಇರುವಂತಹ ಮನೆಗಳಲ್ಲಿ ಅವರಿಗೆ ವಸತಿ. ನಾವು ಯಾವುದೋ ಮನೆಯಲ್ಲಿ ಹೆಂಗೆ ಬೇಕಾದ್ರೂ ಇದು ಮಾಡಿ ಮಾಡ್ತಿದ್ವಿ, ಅಂಥದ್ದು ಇಲ್ಲ ಇವತ್ತು. ಯಾರಿಗೂ ಹಣದ ಕೊರತೆ ಇಲ್ಲ. ಯಾಕೆ ಹೈಫೈ ಯಾಕಾಗಿದೆ ಅನ್ನೋದನ್ನು ಹೇಳ್ತೀನಿ ನಿಮಗೆ.
ಒಟ್ಟು RSS hi fi ಆಗ್ಬಿಟ್ಟಿದೆಯಾ?
ಹಿಂದೆ ಗುರುದಕ್ಷಿಣೆ 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಸಿಕ್ತಿತ್ತು. ಯಾರೋ 100, 200 ಕೊಡುವಂಥವ್ರು, 1000 ರೂಪಾಯಿ ಕೊಡುವಂಥವ್ರು ಅಪರೂಪ ಇತ್ತು. ಆದರೆ ಇವತ್ತು ಡಿಮ್ಯಾಂಡ್ ಇದೆ. ಯಾವ ರೀತಿಯ ಡಿಮ್ಯಾಂಡ್ ಅಂದರೆ, ನೀನು 10 ಲಕ್ಷ ಕೊಡಬೇಕು ಗುರುದಕ್ಷಿಣೆ,
ಓಹೋ.
ನೀನು 1 ಲಕ್ಷ ಕೊಡಬೇಕು, ಈ ರೀತಿ ಇದೆ. ಅಂದರೆ ಸ್ವಯಂ ಸೇವಕನಿಗೆ ಶ್ರದ್ಧೆ ಭಕ್ತಿಯಿಂದ ಮಾತ್ರ ಗುರುದಕ್ಷಿಣೆ ಕೊಡುವಂಥದ್ದಿತ್ತು. ಆದರೆ ಇವತ್ತು ಹಾಗಲ್ಲ. ನೀನು ನಿನ್ನ ಸಂಪಾದನೆ ಇಷ್ಟಿದೆ, ನೀನು ಇಷ್ಟರಲ್ಲಿ ಇಷ್ಟು ಕೊಡಬೇಕು,
ಈಗ ಆ ಶಾಖೆ ನಡೆಸ್ತಾರಲ್ಲ, ಅವ್ರಿಗೆ ನೀವು ಇಷ್ಟು ಕಲೆಕ್ಟ್ ಮಾಡಬೇಕು ಅಂತ ಟಾರ್ಗೆಟ್ ಏನಾರು ಇರುತ್ತಾ?
ಕೊಡ್ತಾರೆ. ಮೊದಲು ಇರಲಿಲ್ಲ. ಅಂದರೆ ಮೊದಲು ಅವತ್ತಿನ ಪರಿಸ್ಥಿತಿಗೆ ಅವಶ್ಯಕತೆ ಇತ್ತು ಸಂಘದ ಚಟುವಟಿಕೆಗೆ. ಆದರೆ ಇವತ್ತು ಅದರ ಅವಶ್ಯಕತೆ ಇಲ್ಲ. ಆದರೂ ಈ ಟಾರ್ಗೆಟನ್ನು ಕೊಡ್ತಾರೆ, ನೀವಿಷ್ಟು ಮಾಡಬೇಕು. ಆ ಮಾಡಬೇಕು ಅನ್ನೋದು ಕಾರಣಕ್ಕೋಸ್ಕರ ನೀವು ನಿಮ್ಮ ಸಂಪಾದನೆಯ ಇಷ್ಟು ಭಾಗವನ್ನು ಕೊಡಿ ಅನ್ನುವಂಥದ್ದನ್ನು ನೇರ ಹೇಳ್ತಾರೆ. ಅಕಸ್ಮಾತ್ ಅವರು ಅರ್ಪಣೆ ಮಾಡಲಿಲ್ಲ ಅಂದರೆ, ನೀವು ಕಳೆದ ವರ್ಷ ಇಷ್ಟು ಹಾಕಿದ್ರಿ, ಈ ವರ್ಷ ಇಷ್ಟು ಹಾಕಬೇಕು ಅಂತ ಕೇಳ್ತಾರೆ. ಹೋಗಿ ಮನೆಗೆ ಹೋಗಿ ಕೇಳ್ತಾರೆ, ಬಾಕಿ ವಸೂಲಿ ಮಾಡ್ಕೊಂಬರ್ತಾರೆ. ಅಂದರೆ ಹೊರಗಿನ ಜಗತ್ತಿಗೆ ಇವೆಲ್ಲ ಏನೂ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದರೆ, ಗುರುದಕ್ಷಿಣೆ ಸಮರ್ಪಣೆಯ ದಿನ ನಮ್ಮ ಕೈಗೆ ಒಂದು ಕವರ್ ಕೊಡ್ತಾರೆ. ಆ ಕವರ್ನಲ್ಲಿ ಕಾಣದ ಹಾಗೆ ಸಣ್ಣ ನಂಬರ್ ಹಾಕಿರ್ತಾರೆ. ಅದನ್ನು ಬಂದಂಥ ಯಾರಿಗೇ ಆದರೂ ಕೊಡ್ತಾರೆ. ನೀವು ನಿಮ್ಮ ಶಕ್ತಿ ಮೀರಿ ಒಂದು ಗುರುದಕ್ಷಿಣೆಯನ್ನು, ಹಣವನ್ನು ಅದಕ್ಕೆ ಸಲ್ಲಿಸಿ, ತನು ಮನ ಧನ ಇದು ಸಂಪೂರ್ಣ ಸಮರ್ಪಣೆ ಆಗಬೇಕು ಅಂತ ಹೇಳಿ ಅವರ ಹೆಸರನ್ನು ಬರೆದು ಒಂದು ಕವರನ್ನು ಕೊಡ್ತಾರೆ. ಆ ಕವರ್ ಯಾವ ಕವರ್ ಕೊಡ್ತಾರೋ ಆ ಕವರ್ನ ಸೀರಿಯಲ್ನ ಮುಂದೆ ಅವರ ಹೆಸರನ್ನು ಬರ್ಕೊತಾರೆ. ಅದು ಅವರು ಹೋದ ನಂತರ, ಅಂದರೆ ಕಾರ್ಯಕ್ರಮ ಮುಗಿದ ಮೇಲೆ ಅವ್ರು ಎಷ್ಟು ಹಣ ಹಾಕಿದ್ದಾರೆ ಆ ಹಣ ಇಲ್ಲಿ ರೆಕಾರ್ಡ್ ಮಾಡ್ಕೊತಾರೆ. ಈ ರೀತಿ ರೆಕಾರ್ಡ್ ಮಾಡಿಕೊಂಡು ಈ ವರ್ಷ ಎಷ್ಟು ಕೊಟ್ಟಿದ್ದಾರೆ, ಮುಂದಿನ ವರ್ಷ ಅದಕ್ಕಿಂತಲೂ ಹೆಚ್ಚಿಗೆ ಕೊಡಬೇಕು, ಅದನ್ನು ಹೆಚ್ಚಿಸ್ತಾ ಹೋಗ್ತಾರೆ. ಅಕಸ್ಮಾತ್ ಇದನ್ನೇನು ಪ್ರಶ್ನೆ ಮಾಡಿದರೆ ಅವನು ಅಯೋಗ್ಯ ಅಂತನೋ ಅಥವಾ ಹಿಂದೂ ವಿರೋಧಿ ಅಂತನೋ ಬಿಂಬಿಸಿ ಅವನನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಈ ರೀತಿ ಮಾಡ್ತಾ ಬರ್ತಾರೆ. ಹೀಗೆ ಒಂದು ಕಡೆ ಏನು ಸುಳ್ಳಿನ
ಅಂದರೆ ನಿಮ್ಮ ಪ್ರಕಾರ ಶಾಖಾ ಮಟ್ಟದಲ್ಲೇ ಅಪಾರವಾದಂಥ ಹಣದ ವ್ಯವಹಾರ ಇದೆ. ಅದರಲ್ಲೂ
ಅಪಾರವಾದ ಇಲ್ಲ, ಆ ಶಾಖೆ ಮಟ್ಟಿಗೆ ಆ ಶಾಖೆಯ ಶಕ್ತಿಯ ಆಧಾರಿತವಾಗಿ ಒಂದಷ್ಟು ಹಣದ ವ್ಯವಹಾರ
ಅದೇ ಅದೇ ಹೌದು, ಅದು ಸಣ್ಣ ಪುಟ್ಟದಲ್ವಲ್ಲ ಅದು ಕೂಡ. ಸೊ ಹಣದ ವ್ಯವಹಾರ ಇದೆ, ಜೊತೆ ಜೊತೆಗೆ ನೀವು ಹೇಳೋ ಪ್ರಕಾರ ಅಕ್ರಮದ ಹಣದ ವ್ಯವಹಾರನೂ ಇದೆ.
ಅಲ್ಲಿಂದಲೇ ಶುರು ಆಗುತ್ತೆ. ಹಿಂದೆ ಯಾವ ಒಂದು ಶ್ರದ್ಧೆ ಇತ್ತಲ್ಲ, ಆ ಶ್ರದ್ಧೆ ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೋಗಿ ನಿಂತಿದೆ ಅಂದರೆ ಅದು ಕಲುಷಿತ ಆಗಿದೆ. ಕಲುಷಿತ ಅಷ್ಟೇ ಅಲ್ಲ, ಅದನ್ನು ಮೇಂಟೈನ್ ಮಾಡೋರು ಇದಾರಲ್ಲ, ಕಳೆದ 75 ವರ್ಷ ಸಂವಿಧಾನವನ್ನು ಸ್ವೀಕರಿಸಿದ ನಂತರವೂ ಇವತ್ತಿನವರೆಗೂ ನೀವು ಅಕೌಂಟನ್ನು ಅಂದರೆ RSS ನೋಂದಣಿ ಮಾಡಿಸದೆ ಸರ್ಕಾರದ ಒಂದು ಇದಕ್ಕೆ ಲೆಕ್ಕ ಕೊಡದೆ ಮೋಸ ವಂಚನೆ ಮಾಡ್ತಾ ಇದ್ದೀರಲ್ಲ, ಇದು ಏನು ಹೇಳುತ್ತೆ?
ಈಗ ಏನು ಇವರಿಂದ ಸ್ವಯಂ ಸೇವಕರಿಂದ ಶಾಖೆ ಹಣ ಸಂಗ್ರಹಣೆ ಮಾಡುತ್ತೆ. ಶಾಖೆ ಯಾರಿಗೆ ಕೊಡುತ್ತೆ?
ಶಾಖೆ ಮೇಲ್ಗಡೆ ಅಂದರೆ ಈಗ ಒಂದು ಶಾಖೆ ಅಂತ ಹೇಳಿದರೆ ಶಾಖೆಗೆ ಇಮಿಡಿಯೇಟ್ ಇರುವಂಥದ್ದು ಮಂಡಲ ಅಥವಾ ತಾಲ್ಲೂಕು ಒಂದು ಪದಾಧಿಕಾರಿಗಳ ಒಂದು ಗುಂಪಿದೆ, ಒಂದು ಟೀಮ್ ಇದೆ, ಅವರಿಗೆ ಸಲ್ಲಿಸ್ತಾರೆ.
ಹ್ಞೂ ಹ್ಞೂ
ಅವರು ಜಿಲ್ಲೆಯವರಿಗೆ, ಜಿಲ್ಲೆಯವರು ವಿಭಾಗದವರಿಗೆ, ಅಷ್ಟೇ.
ಹ್ಞೂ
ವಿಭಾಗದಿಂದ ಕೆಳಕ್ಕೆ ಇರ್ತದೆ ಲೆಕ್ಕಾಚಾರಗಳು. ಆ ಲೆಕ್ಕಾಚಾರಗಳನ್ನು, ಆ ದುಡ್ಡನ್ನು ಮೇಂಟೈನ್ ಮಾಡುವಂಥದ್ದು RSS ಮತ್ತು ಈ ಇದರಲ್ಲಿರುವಂತಹ ಕೆಲವು 4-5 ಜನರ ಹೆಸರಿನಲ್ಲಿ ಒಂದು ಅಕೌಂಟ್ ಆಗುತ್ತೆ. ಆ ಅಕೌಂಟ್ ಮೋಸ ಮಾಡಿರೋರು ಇದ್ದಾರೆ, ಮೋಸ ಮಾಡಿ ಒತ್ಕೊಂಡು ಹೋಗಿರೋರು ಇದ್ದಾರೆ. ನಿಮಗೆ ಬೆಂಗಳೂರಿನಲ್ಲಿ ಆ ರೀತಿಯ ಚಟುವಟಿಕೆಗಳು ನಡೆದಿರೋ ಇದ್ದಾವೆ. ಅಂದರೆ RSSನ ಹೆಸರಿನಲ್ಲಿ ನೇರವಾಗಿ ಏನೂ ಮಾಡಲಿಕ್ಕಾಗದೇ ಇರೋದ್ರಿಂದ ಅದನ್ನು ಬೇರೊಂದು ವ್ಯಕ್ತಿಗಳ ಗುಂಪಿನ ಹೆಸರಿನಲ್ಲಿ ಮಾಡ್ತಾರೆ. ಆ ವ್ಯಕ್ತಿಗಳು ಕಿತ್ಕೊಂಡು ಹೋಗ್ತಾರೆ. ಆ ವ್ಯಕ್ತಿಗಳು ನಡೆಸ್ತಾ ಇರುವಂತಹ ಸಂಘ ಇವತ್ತು ಹೇಗಾಗಿದೆ ಅಂತ ಹೇಳಿದರೆ, ಇವತ್ತು ನೀವು ಬೆಂಗಳೂರಿನ ನವರಂಗ್ ಹತ್ರ ಒಂದು ವಿವೇಕ ಅನ್ನುವಂಥದ್ದೊಂದು ಹೆಸರಿನಲ್ಲಿ ಒಂದು ಶಾಲೆ ಪ್ರಾರಂಭ ಆಗುತ್ತೆ. ಆ ಶಾಲೆ ಸಂಘದಿಂದ ಪ್ರಾರಂಭ ಆಯಿತು, ಬೇರೆ ಯಾರ್ದೋ ಒಂದು ಇದರಲ್ಲಿದ್ದರಿಂದ ಅದನ್ನು ಅವ್ರು ಕಿತ್ಕೊಂಡು ಹೋದರು, ಅದು ಖಾಸಗಿ ಸೊತ್ತಾಯಿತು. ಅದೇ ರೀತಿಯಲ್ಲಿ ಒಂದು ಫೈನಾನ್ಸ್ ಒಂದು ಸಂಸ್ಥೆಯನ್ನು ಮಾಡಿದರು.
RSS ಅಸೆಟ್ಟನ್ನು ಮಾಡುತ್ತಾ?
RSS ಹೆಸರಿನಲ್ಲಿ ಏನೂ ಇಲ್ಲ, ಯಾಕೆಂದರೆ ರಿಜಿಸ್ಟರ್ ಆಗಿಲ್ಲ, ಎಲ್ಲ ಬೇನಾಮಿ.
ಅಲ್ಲ ಗೊತ್ತಾಯ್ತು, ಅಲ್ಲಲ್ಲ ಬೇರೆ ಬೇರೆ ಗೊತ್ತಾಯ್ತು, ಅದನ್ನೇ ನಾನು ಹೇಳ್ತದೆ. ಅಸೆಟ್ಟನ್ನು ಮಾಡುತ್ತಾ?
ಬೇನಾಮಿ.
ಹ್ಞೂ
ಆ ಬೇನಾಮಿನೇ ನನಗೆ ಹೇಳಲಿಕ್ಕೆ ಹೊರಟಿರು.
ಯಾವ ರೀತಿ ಅಸೆಟ್ಟನ್ನು ಮಾಡುತ್ತೆ? ಈಗ ಫಾರ್ ಎಕ್ಸಾಂಪಲ್ ಶಿಕ್ಷಣ ಸಂಸ್ಥೆಗಳು, ಅದು ಬಿಟ್ಟರೆ ಬೇರೆ ಇನ್ಯಾವ ರೀತಿ ಮಾಡುತ್ತೆ?
ಟ್ರಸ್ಟ್ ಅಂತ ಮಾಡ್ತಾರೆ. ಈಗ ಕೇಶವ ಕೃಪಾ ಸಂವರ್ಧನ ಸಮಿತಿ ಅಂತ ಇದೆ, ಅದು ಇರುವಂಥದ್ದು ಅಧಿಕೃತವಾದಂಥ ಹೆಸರು. ಆದರೆ ಎಲ್ಲರಿಗೂ ಗೊತ್ತಿರೋದು, ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಗೊತ್ತಿರೋದು RSSನ ಕೇಂದ್ರ ಕಚೇರಿ, ಕರ್ನಾಟಕದ ಕೇಂದ್ರ ಕಚೇರಿ. ಅದು RSS ಕಚೇರಿ ಅಲ್ಲ. RSS ಕಚೇರಿ ಆಗಿದ್ರೆ ಒಂದೋ ಅದರ ಹೆಸರಿನಲ್ಲಿರಬೇಕು, ಅಥವಾ ಅವರು ಆ ಏನು ಕೇಶವ ಕೃಪಾ ಸಂವರ್ಧನ ಸಮಿತಿ ಅವರಿಗೆ ಬಾಡಿಗೆ ಕೊಟ್ಟಿರಬೇಕು. ಎರಡೂ ಇಲ್ಲ. ಆದರೆ ಅಲ್ಲಿ RSS board ಹಾಕಿದ್ದಾರೆ. ಹೆಂಗೆ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ, ಯಾರ್ದು ಅಂದರೆ ನಮ್ಮದೇ, ನಿಮ್ಮದು ಅಂದರೆ ಯಾರ್ದು? RSSದು. RSS ಹೆಸರಿನಲ್ಲಿದೆಯಾ? ಇಲ್ಲ.
ಹ್ಞೂ
ಅರ್ಥ ಆಯ್ತಲ್ಲ? ಇದನ್ನು
ಯಾಕೆ ಈ ರೀತಿ ಗೊಂದಲ ಮೂಡಿಸೋದು?
ಗೊಂದಲ ಅಲ್ಲ, ಅದಕ್ಕೆ ಹೇಳಿದ್ದು
ಅಲ್ಲಲ್ಲ, ಅವ್ರಿಗೆ ಸ್ಪಷ್ಟತೆ ಇದೆ. ನಾನು ಹೇಳ್ತಿರೋದು ಹೊರ ಜಗತ್ತಿಗೆ ಯಾಕೆ ಗೊಂದಲ ಅಂತ.
ಸುಳ್ಳಿನಲ್ಲಿ ಹುಟ್ಟಿ ರಾಷ್ಟ್ರೀಯ ಸುಳ್ಳರ ಸಂಘ ಅಂತ ನಾನು ಹೇಳ್ತಿರ್ತೀನಿ.
ಹ್ಞೂ
ರಾಷ್ಟ್ರೀಯ ಸುಳ್ಳರ ಸಂಘ, ಆ ರಾಷ್ಟ್ರೀಯ ವಿಚಾರಧಾರೆಯ ಮುಖವಾಡವನ್ನು ಹಾಕೊಂಡಂಥವರು ಸುಳ್ಳನ್ನು ಹೊರಗಿನ ಜಗತ್ತಿಗೆ ಸಾರ್ತಾ ಬರ್ತಾರೆ. ಸುಳ್ಳಿನ ಮೂಲಕವೇ ಹಣವನ್ನು ಸಂಗ್ರಹ ಮಾಡ್ತಾರೆ. RSS ಕಾರ್ಯಾಲಯ ಕಟ್ಟಲಿಕ್ಕೆ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡಿದರು. ಕೇಶವರ ಕುಪ್ಪ ಕಟ್ಟಿದಾಗ ನಾನೇನಿರಲಿಲ್ಲ, ನಾನು ಹುಟ್ಟಿದ್ನೋ ಇಲ್ಲೋ ಗೊತ್ತಿಲ್ಲ, ಅದು ಯಾವಾಗ ಆಯಿತು ಅನ್ನುವಂಥದ್ದು. ಆದರೆ ಯಾದವ ಸೇವಾ ಪ್ರತಿಷ್ಠಾನ ಅಂತ ಕಟ್ಟಿದರು. ಯಾದವ ರಾವ್ ಅನ್ನುವಂಥವ್ರ ಹೆಸರಿನಲ್ಲಿ ನಾವು ಸಂಘದ ಕಾರ್ಯಾಲಯ ಕಟ್ಟಿದ್ದೀವಿ ಅಂತ ಹೇಳಿ ನಾನು ಹಣವನ್ನು ಕಲೆಕ್ಟ್ ಮಾಡಿದೆ. ಯಾದವರವರ ಹೆಸರಿನಲ್ಲಿ ನಾವು ಕಾರ್ಯಾಲಯ ಕಟ್ಟಿದ್ದೀವಿ, ಸಂಘದ ಕಾರ್ಯಾಲಯ. ಆಗಿದ್ದರೆ ಅದು ಸಂಘದ ಕಾರ್ಯಾಲಯವಾ? ಹೌದು. ಸಂಘದ ಹೆಸರಿನಲ್ಲಿದೆಯಾ? ಇಲ್ಲ.
ಹ್ಞೂ ಹ್ಞೂ
ಅಂದರೆ ಹೊರಗಿನ ಜನತೆಗೆ ಹೇಳೋದೇನು ನೀವು? RSS ಹೆಸರು.
ಈಗ ಒಳಗಿರೋರಿಗೆ, ಶಾಖಾ ಮಟ್ಟದಲ್ಲಿರೋರಿಗೆ ಅಥವಾ ನೀವು ಹೇಳ್ದಂಗೆ ಮಂಡಲ ಮತ್ತು ಜಿಲ್ಲಾ ಮಟ್ಟದಲ್ಲಿರೋರಿಗೆ RSS ಹೀಗೆ ಹಣವನ್ನು ಕಲೆಕ್ಟ್ ಮಾಡ್ತಾಯಿದೆ ಅಕ್ರಮವಾಗಿ ಅಥವಾ ಅನಧಿಕೃತವಾಗಿ ಕಲೆಕ್ಟ್ ಮಾಡ್ತಾಯಿದೆ, ಕಲೆಕ್ಟ್ ಮಾಡಿ ಅದನ್ನು ಬೇರೆ ಯಾರೋ ಅದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನುವಂಥ ಸತ್ಯ ಗೊತ್ತಿಲ್ವಾ?
ಎಲ್ರಿಗೂ ಗೊತ್ತು.
ಮತ್ತು ಯಾಕೆ ಯಾರೂ ಬಾಯಿ ಬಿಡ್ತಿಲ್ಲ?
ಯಾರು ಯಾಕೆ ಬಾಯಿ ಬಿಡಲ್ಲ ಅಂತಂದರೆ, ಈಗ RSS ಅನ್ನುವಂಥದ್ದು ಒಂದು ರಿಜಿಸ್ಟರ್ಡ್ ಸಂಸ್ಥೆ ಅಲ್ಲ, ನಾವು ನೋಂದಾಯಿಸ್ಕೊಂಡಿಲ್ಲ, ಅದು ಇಂಡೈರೆಕ್ಟ್ಲಿ ಎಲ್ರಿಗೂ ಗೊತ್ತಿದೆ.
ಅಲ್ಲ, ಅದರಲ್ಲಿ ಒಂದು ಯಾಕೆ ಬಾಯಿ ಬಿಡ್ತಿಲ್ಲ ಅನ್ನೋದಕ್ಕೆ ಅದರಲ್ಲಿ ಅವರು ಫಲಾನುಭವಿಗಳಿದ್ದಾರ ಅನ್ನೋದು ಕೂಡ.
ಎರಡು ರೀತಿ ಇದ್ದಾರೆ, ಫಲಾನುಭವಿಗಳು ಇದ್ದಾರೆ. ಯಾಕೆಂದರೆ ಒಂದು ಸಂಸ್ಥೆನಲ್ಲಿ ಅವ್ರು ಇರೋದ್ರಿಂದ ಅವ್ರಿಗೊಂದು ಸ್ಥಾನಮಾನ ಸಿಗುತ್ತೆ. ಯಾರು ಈ ಎಲ್ಲ ವಿಷಯಗಳು ಗೊತ್ತಿದ್ದಾರಲ್ಲ ಅವ್ರಿಗೊಂದು ಸ್ಥಾನಮಾನ ಸಿಗುತ್ತೆ. ಈಗ ನನ್ನ ಹೆಸರಿನಲ್ಲಿ RSS ದುಡ್ಡಿಟ್ಟರೆ ಸಮಸ್ಯೆ ಇದೆ ಅಂತ ನನಗೆ ಗೊತ್ತಿರಲ್ವಾ? ಗೊತ್ತಿರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಮರೆ ಮಾಚ್ತೀನಿ. ಮರೆ ಮಾಚಿ ನನ್ನ ಹೆಸರನ್ನು ಅಲ್ಲಿ ಇಡ್ತೀನಿ. ಆ ಅಕೌಂಟಲ್ಲಿ ಇಟ್ಟಾಗ ನಾನೇ ವ್ಯವಹಾರ ಮಾಡ್ತಿರ್ತೀನಿ. ಹಾಗಿದ್ರೆ ನಾನು ಅದನ್ನು ನನ್ನ ವೈಯಕ್ತಿಕ ವಿಚಾರಕ್ಕೆ ನಾನು ಲೆಕ್ಕ ಕೊಡ್ತಿದ್ದೀನ? ಲೆಕ್ಕ ಕೊಡ್ತಾ ಇಲ್ಲ. ಹಾಗಿದ್ರೆ ನಾನು ಸುಳ್ಳು ಹೇಳ್ತಾ ಇದ್ದಂಗಲ್ವಾ, ಮರೆ ಮಾಚ್ತಾ ಇದ್ದೀನಿ ಅಂತ ಆಯ್ತಲ್ವಾ? ಹಾಗಿದ್ರೆ ನಮಗೆ ನೀವು ಸಂಸ್ಕೃತಿ ಅಥವಾ ಸಂಸ್ಕಾರ ಅಥವಾ ಪ್ರಾಮಾಣಿಕತನ ಅಥವಾ ನೈತಿಕತೆಯನ್ನು ನೀವು ಬೋಧಿಸ್ತೀರಿ. ಕೆಳಗಡೆ ಇರುವಂಥ ಸ್ವಯಂ ಸೇವಕರು ನೀವು ಯಾವುದನ್ನು ಬೋಧಿಸ್ತೀರಿ, ಯಾಕೆ ಬೋಧಿಸ್ತೀರಿ?
ಈಗ ದೇಣಿಗೆ ಕೊಡ್ತಾರಲ್ಲ ಅವ್ರಿಗೆ ಗೊತ್ತಿಲ್ವಾ ಇದನ್ನು ತಗೊಳ್ತಾರೆ ಆದರೆ ಸರಿಯಾಗಿ ಬಳಸ್ತಾ ಇಲ್ಲ?
ತುಂಬ ಜನರಿಗೆ ಗೊತ್ತಿರಲ್ಲ
ಮತ್ತು ಅಲ್ಲಲ್ಲ, ಯಾಕಂದರೆ ನೋಡಿ, ಇದನ್ನು ಏನೋ ದೇಶ ಸೇವೆಗೆ ಅಂತ, ಸ್ವಯಂ ಸೇವೆಗೆ ಅಂತ, ರಾಷ್ಟ್ರ ಪ್ರೀತಿಯನ್ನು ರಾಷ್ಟ್ರಭಕ್ತಿಯನ್ನು ಏನು ಸಾರಬೇಕು ಅನ್ನೋ ಕಾರಣಕ್ಕೆ ಕಲೆಕ್ಟ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾರಲ್ಲ, ಅದು ವಂತಿಗೆಯನ್ನು ದೇಣಿಗೆಯನ್ನು ನೀಡುವಂಥವ್ರಿಗೆ ಗೊತ್ತಿಲ್ವಾ?
ಸರ್. ಇದರಲ್ಲಿ ನಿಮಗೆ ನೇರ ಶಬ್ದವನ್ನು ಹೇಳಿಬಿಟ್ಟರೆ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥವಾಗ್ಬಿಟ್ಟೈತೆ. ಹೋಗಿ ಕೇಳುವಂತಹ ಯಾವ ಒಬ್ಬ ವ್ಯಕ್ತಿ ಇರ್ತಾರಲ್ಲ, ಅವರು ಅತ್ಯಂತ ಪ್ರಾಮಾಣಿಕರಿರ್ತಾರೆ. ನಾನು ಆಗಲೇ ಹೇಳಿದೆ, ಯಾವ ಊರಿನಲ್ಲಿ ಯಾರನ್ನು ಮುಂದೆ ಇಟ್ಕೊಂಡು ಹೇಗೆ ಹೋದರೆ ಅವರ ಪ್ರಭಾವವನ್ನು ನಾವು ಹೇಗೆ ಬಳಸ್ಕೋಬಹುದು ಅನ್ನುವಂತಹ ವಿಚಾರ ಚಿಂತನ ಮಂಥನ ಮಾಡಿ ಅವರನ್ನು ಒಪ್ಪಿಸಿ ಅವ್ರನ್ನೇನಾದರೂ ಮಾಡಿ ಇದಕ್ಕೆ ಜೋಡಿಸ್ಕೊಂಡಿರ್ತಾರೆ.
ಓಕೆ,
ಅಂತಹ ಒಬ್ಬ ಪ್ರಭಾವಿ ವ್ಯಕ್ತಿ ಆತ ಹೋಗಿ ಕಾಂಗ್ರೆಸ್ನವ್ರ ಹತ್ರ ಕೇಳ್ತಾರೆ, ನೋಡಿ ನಮಗೆ ಒಂದು ಲಕ್ಷ ರೂಪಾಯಿ ನಿಮ್ಮಿಂದ ನಾವು ಅಪೇಕ್ಷೆ ಪಟ್ಟಿದ್ದೀವಿ, ನೀವು ನಮಗೆ ಕೊಡಬೇಕು. ಏನಕ್ಕೆ? BJP ಪ್ರಚಾರ ಮಾಡಲಿಕ್ಕೆ ಕೊಡ್ತಾರೆ.
BJP ಪ್ರಚಾರ ಮಾಡಲಿಕ್ಕೆ ಕಾಂಗ್ರೆಸ್ನವ್ರು ಕೊಡ್ತಾರಾ?
ಕಾಂಗ್ರೆಸ್ನವರು ದುಡ್ಡು ಕೊಡ್ತಾರೆ. ಕೊಟ್ಟಿರೋರು ಇದ್ದಾರೆ, ತಗೊಂಬಂದಿರೋನು ನಾವು ಇದ್ದೀವಿ, ಖರ್ಚು ಮಾಡಿರೋನು ನಾನಿನ್ನೂ ಬದುಕಿದ್ದೀನಿ, ಕೊಟ್ಟಿರೋರು ಬದುಕಿದ್ದಾರೆ, ಈ ಪ್ರೆಸೆಂಟ್ ಇನ್ನೂ ಬದುಕಿದ್ದಾರೆ. ಯಾರು ಪ್ರಭಾವಿ ವ್ಯಕ್ತಿ ಇದ್ರೋ
ಯಾವ ಕಾರಣಕ್ಕೋಸ್ಕರ ಕೊಡ್ತಾರೆ ಅವರು ಅಂದರೆ, ಅವ್ರಿಗೆ ಹಂಗೆ ಕೊಡಲಿಕ್ಕೆ ಒಂದು ಅವ್ರ ವಿರೋಧಿ ಏನಾದರೂ ಕಾಂಗ್ರೆಸ್, ಈಗ ಫಾರ್ ಎಕ್ಸಾಂಪಲ್ ನನ್ನ ಕ್ಷೇತ್ರ ಇದು, ನನ್ನ ವಿರೋಧಿ ಇನ್ನೊಬ್ಬ ಅಲ್ಲೆಲ್ಲೋ ಕ್ಷೇತ್ರದಲ್ಲಿ ನಿಂತಿದ್ದಾನೆ, ಜಿಲ್ಲೆಯಲ್ಲಿ ಜಿಲ್ಲೆದೇನೋ ರಾಜಕಾರಣ ಇರುತ್ತೆ, ಅವನು ಸೋಲಿಸ್ಬೇಕು ಅನ್ನೋ ಕಾರಣಕ್ಕೆ BJPಗೆ ಅವ್ರು ಫಂಡ್ ಮಾಡೋದ್ಬೇಕು ಅಂತನೋ, ಅಥವಾ ಹಿಂಗೆ ಈ ದೊಡ್ಡ ದೊಡ್ಡ ಮಾತುಗಳಿದಾವಲ್ಲ.
ಇಲ್ಲಿ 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 ಎರಡು ಕಾರಣ ಇದೆ. ನೀವು ಹೇಳ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರೋದು.
ಹ್ಞೂ
ಅವತ್ತಿನ ದಿನಗಳಲ್ಲಿ ಅವರು ಬಂದು ಕೇಳಿದಾರಪ್ಪ, ಅವ್ರಿಗೆ ನಾನು ಅಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಓಕೆ
1 ಲಕ್ಷ ಕೇಳಿದಾರ, 10,000 ಕೇಳಿದಾರ, 5,000 ಆದರೂ ಕೊಡ್ತೀನಿ, 25,000 ಕೇಳಿದಾರ, 10,000 ಆದರೂ ಕೊಡ್ತೀನಿ. ಅವರಿಗೆ ನೀನು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಓಕೆ.
ಈ ರೀತಿಯ, ಯಾಕೆಂದರೆ ಅವರು ಆ ರೀತಿಯ ವ್ಯಕ್ತಿ, ಅವರ ವರ್ಚಸ್ಸಿಗೆ ಕೊಡಬೇಕು, ಕೊಡ್ತಾಯಿದ್ರು.
ಅಂದರೆ ಆ
ಇನ್ನೊಂದು ಭಾಗ ಇದೆ, ನಿಮಗಿದನ್ನು ಓಪನ್ ಆಗಿ ಬೇಕಾದ್ರೆ ನಾನು ಹೇಳ್ತೀನಿ. ಇನ್ನೊಂದೇನು ಅಂದರೆ, ನೋಡಯ್ಯ, ನಿನ್ನ ಹತ್ರ ಇಷ್ಟು ಶ್ರೀಮಂತಿಕೆ ಇದೆ, ನೀನು ಇಷ್ಟು ಭ್ರಷ್ಟ ಇದೆಯಾ, ನೀನು ಇಷ್ಟು ಕಳ್ಳ ಇದೆಯಾ, ನೀನು ಅಂದರೆ ಈ ಶಬ್ದ ಹೇಳಲ್ಲ, ನನಗೇನು ಹೇಳಿದ್ನಲ್ಲ ಆ ರೀತಿಯಲ್ಲಿ ಹೇಳಲ್ಲ, ನಿನ್ನ ಹತ್ರ ದುಡ್ಡಿದೆ, ನೀವು ಒಳ್ಳೆ ಕೆಲಸಕ್ಕೆ ದುಡ್ಡು ಕೊಡಬೇಕು, ಕೊಡಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಆ ಕೊಟ್ಟಿದ್ದನ್ನು ತೊಗೊಂಡೋಗಿ ಎಲ್ಲಿ ಬಳಸ್ತಾರೆ ಅಂದರೆ ಶಿಕ್ಷಣ ಸಂಸ್ಥೆಗೆ ಬಳಸ್ತಾರೆ. ಆ ವ್ಯಕ್ತಿ ಮೊದಲು ಯಾವ ವ್ಯಕ್ತಿ ಹತ್ರ ಕೇಳ್ತಾರಲ್ಲ ಆ ವ್ಯಕ್ತಿಯ ವಿರುದ್ಧ ಬೀದಿನಲ್ಲಿ ಇದೇ ಪ್ರಭಾವಿಗಳು ನಿಂತು ಒಂದು ಇದನ್ನು ಹೇಳ್ಬಿಡ್ತಾರೆ. ಆತ ಭ್ರಷ್ಟ ಇದ್ದಾನೆ, ಅವನು ಅಯೋಗ್ಯ ಇದ್ದಾನೆ, ಅವನು ವಂಚಕ ಇದ್ದಾನೆ ಅಂತ ಹೇಳ್ಬಿಡ್ತಾರೆ. ಅದಾದಮೇಲೆ ಮನೆಗೆ ಹೋಗಿ ನಿಮ್ಮ ಹತ್ರ ಈ ರೀತಿ ಅಪೇಕ್ಷೆ ಪಡ್ತಾ ಇದ್ದೀವಿ ಅಂತ, ಅವನು ಕೊಡಲಿಲ್ಲ ಅಂದ್ಕೊಳ್ಳಿ, ಇನ್ನಷ್ಟೇ ಹೇಳ್ತಾರೆ. ಅದಕ್ಕೆ ಅವನೇನು ಮಾಡ್ತಾನೆ, ಒಬ್ಬ ಈ ಕರ್ನಾಟಕದಲ್ಲಿ 2 ಕೋಟಿ ಕೊಟ್ಟಿದ್ದಾನೆ,
ಕಾಂಗ್ರೆಸ್ನವರ?
ಅಲ್ಲ ಅವನು BJPಯವನು, 2 ಕೋಟಿ.
ಹ್ಞೂ
ನಾನು ಹೆಸರೇ ಹೇಳ್ತೀನಿ ತಗೊಳ್ಳಿ, ಇಲ್ಲಿಂದ ನೀವು ಏನು ಗಣಿ ದಣಿ ಅಂತ ಹೆಸರು ಹೇಳ್ಕೊಂಡಿರುವಂಥ ಜನಾರ್ದನ್ ರೆಡ್ಡಿಯವರು RSSನ ಸಂಸ್ಥೆಗೆ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟಿದ್ದಾರೆ. ದೊಡ್ಡ ಮೊತ್ತ ಎಷ್ಟು ಅಂದರೆ 2 ಕೋಟಿ ಕೊಟ್ಟಿದ್ದಾರೆ ಅಂತ ಕೇಳಿ ಬಂದಿರುವಂಥದ್ದು ಇದು. ಆದರೆ ಲೆಟರ್ ಕೊಟ್ಟಿದ್ದಾರೆ, thanks giving letter.
ಹ್ಞೂ
RSSನ ಒಬ್ಬರು ಪ್ರಮುಖರು thanks giving letter ಕೊಟ್ಟಿದ್ದಾರೆ, ನೀವು ಅತ್ಯಂತ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟಿದ್ದೀರಿ ಅಂತ thanks giving ಇದೆ.
ನಿಮ್ಮ ಹತ್ರ ಇದೆಯಾ ಲೆಟ್ರು? ಹ್ಞೂ.
ಅದೇ ರೀತಿಯಲ್ಲಿ ಆ ಕೊಟ್ಟಂಥ ಹಣವನ್ನು 2 ಕೋಟಿಯಲ್ಲಿ 1 ಕೋಟಿ ಸ್ವಂತಕ್ಕೆ ಬಳಕೆ ಮಾಡಿಕೊಂಡು ಇನ್ನೊಂದು ಕೋಟಿಯನ್ನು ಆ ಸಂಸ್ಥೆ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪವೂ ಇದೆ. ಹಾಗಿದ್ದರೆ ಈ RSSನವರಿಗೆ ಯಾವ ಪ್ರಾಮಾಣಿಕತೆ ಇದೆ
ಅಲ್ಲ, ನಿಮ್ಮ ಪ್ರಕಾರ ಏನು RSS ಅನ್ನೋದು ಒಂದು ಈ ಅಕ್ರಮ ಹಣ ವ್ಯವಹಾರದ ಕೂಪನ್ ಹಾಗಾದರೆ?
ಹೇಳ್ಬೋದು. ಇವತ್ತಿನ ದಿನದಲ್ಲಿ ಇವತ್ತಿನ ಅವರ ಚಟುವಟಿಕೆಗಳನ್ನು ಗಮನಿಸಿದಾಗ ಅವರ ಪ್ರಾಮಾಣಿಕತೆಯನ್ನು ಪ್ರಶ್ನೆ ಮಾಡೋದೇ ಆದರೆ, ಅವರು ಸಂವಿಧಾನದ ಅಡಿಯಲ್ಲಿ ಸಂವಿಧಾನವನ್ನು ಒಪ್ಪಿ ನೋಂದಣಿ ಮಾಡಿಸದೆ ಬೇನಾಮಿ ಅಕೌಂಟು, ಬೇನಾಮಿ ಆಸ್ತಿಗಳಲ್ಲಿ ಅವರು ಹೆಸರುಗಳನ್ನು ಇದನ್ನಿಟ್ಕೊಂಡು ಹಣ ಮಾಡ್ತಿ ನೋಡಿದರೆ ಅದೊಂದು ದೊಡ್ಡ ಅಕ್ರಮ ಅಂತಲೇ ಹೇಳಬಹುದು. BJPಯವರಿಗೆ ಈ ಗುರುದಕ್ಷಿಣೆ ಹಣವನ್ನೇ ಕೊಟ್ಟು ಅವ್ರನ್ನ ಮೇಲೆ ಕೆತ್ತಿರಬಹುದು, ಅಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಇವತ್ತು ಬೇರೆ ಬೇರೆ ಕಡೆ ಹಣವನ್ನು ಹಂಚ್ತಾರಲ್ಲ BJPಯವರು, ಅಂದರೆ BJPಯವರು ಮಾತ್ರನೇ ಅಂತಲ್ಲ, ಎಲ್ಲರೂ ಹಂಚ್ತಾ ಇದ್ದಾರೆ.
ಹ್ಞೂ
ಆದರೆ BJPಯವನವರು ಇಷ್ಟು ಬೇಗ ಬೇಗ ಮೇಲಕ್ಕೆ ಬರಲಿಕ್ಕೆ ಕಾರಣ RSSನವರ ಗುರುದಕ್ಷಿಣೆ ಅಕ್ರಮ ಹಣವೇ.
BJPಯವರಿಂದ RSSಗೆ ಅಲ್ಲಲ್ಲ, ಇರಿ BJPಯಿಂದ RSSಗೆ ಹಣದ ಸಹಾಯ ಆಗುತ್ತಾ ಅಥವಾ RSSಇಂದ BJPಗೆ ಹಣ ಸಹಾಯ ಆಗುತ್ತಾ?
ಅದು ಬರುತ್ತೆ, ಎರಡೂ ಇದೆ.
RSS BJPಯನ್ನು ಅಧಿಕಾರಕ್ಕೆ ತರಲೇಬೇಕು. ಆ ಕಾರಣಕ್ಕೋಸ್ಕರ ಗುರುದಕ್ಷಿಣೆಯ ಹಣವನ್ನು ಸಂಬಂಧಪಟ್ಟಂಥ ವ್ಯಕ್ತಿಗಳಿಗೆ ಖರ್ಚು ಮಾಡಲಿಕ್ಕೂ ಕೊಡ್ತಾರೆ. ಇನ್ನು ಎರಡನೇದು, ಯಾವುದೋ ಒಬ್ಬ ಮಂತ್ರಿ ಅವನು ಅಧಿಕಾರಕ್ಕೆ ಬರ್ತಾನೆ ಅಂದರೆ ವ್ಯಕ್ತಿ ಅಂದರೆ BJP ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬಂದ ನಂತರ ನೋಡಪ್ಪ, ನೀವು ಇಂತಹ ಒಂದು ಯೋಜನೆಯನ್ನು ನಾವು ಕೈಗೊಂಡಿದ್ದೀವಿ, ನೀವೆಲ್ಲ ಕೈ ಜೋಡಿಸ್ಬೇಕು, ನೀವು ಹಣವನ್ನು ತಂದು ಕೊಡಬೇಕು ಅಂತ ಹೇಳ್ತಾರೆ, ತಂದು ಕೊಡ್ತಾರೆ. ಇದಕ್ಕೆ ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್, ಬೆಂಗಳೂರಿಗೆ 20 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಜನಸೇವಾ ವಿದ್ಯಾಕೇಂದ್ರ ಅಂತ ಇದೆ. ಅದು 1973ನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು. 2008ರವರೆಗೆ ಏನು ಹೇಳ್ಕೊಳ್ಳುವಂಥ ಅಭಿವೃದ್ಧಿ ಏನಾಗಿರಲಿಲ್ಲ. ಇವತ್ತು ಸಾವಿರಾರು ಕೋಟಿಯ ಹಣ ಏನು ವರ್ಕಲ್ಲಿ ನಡೀತಾ ಇದೆ. ಹಾಗೆಯೇ ಸಾವಿರಾರು ಕೋಟಿ ಹೇಗೆ ಬಂತು? BJP ಅಧಿಕಾರಕ್ಕೆ ಬರ್ತಾ ಇದ್ದಾಗೆ ಅದರ ಚಟುವಟಿಕೆಗಳು ಗರಿಗೆದರಿದ್ವಲ್ಲ, ಯಾಕೆ ಅದು ಹೆಂಗಾಯಿತು? ಇವರು ಪ್ರಾಮಾಣಿಕರಾಗಿದ್ದಿದ್ರೆ ಅಷ್ಟೊಂದು ಕೋಟ್ಯಾಂತರ ಅಂದರೆ ನೂರಾರು ಸಾವಿರಾರು ಕೋಟಿಗಳ ಹಣ ಅಲ್ಲಿಗೆ ಹೇಗೆ ಹರಿದು ಬರ್ತಿತ್ತು? ಹಾಗಿದ್ದರೆ ಪ್ರಾಮಾಣಿಕರಾಗಿದ್ದರೆ ಹಿಂದೆ ಹರಿದು ಬರದೇ ಇರೋದಕ್ಕೆ ಕಾರಣ ಏನು? ಇವತ್ತು ಹರಿದು ಬಂದಿರೋದಕ್ಕೆ ವಿಶೇಷತೆ ಏನು?
ಇದು ಈಗ RSS ಬಗ್ಗೆ ಇನ್ನೊಂದು ಚರ್ಚೆ ಆಗ್ತಾ ಇದೆ. ಏನು ಅಂದರೆ RSS ಬೇರೆ ಬೇರೆ ಹೆಸರಲ್ಲಿ, RSS ಹೆಸರಲ್ಲಿ ಅಲ್ಲ, ಬೇರೆ ಬೇರೆ ಸಂಘಗಳ ಟ್ರಸ್ಟ್ಗಳ ಹೆಸರಲ್ಲಿ ಭೂಮಿಯನ್ನು ಪಡ್ಕೊಂಡಿದೆ ಸರ್ಕಾರದಿಂದ, ಭಾಳ ದೊಡ್ಡ ಮಟ್ಟದ ಭೂಮಿಯನ್ನು ಪಡ್ಕೊಂಡಿದೆ ಅಂತ. ಹೇಗೆ ಅದು ಆ ವ್ಯವಹಾರ?
ನೋಡಿ, ಗೋಶಾಲೆ ಹೆಸರಿನಲ್ಲಿ, ಗೋಶಾಲೆ ಒಳ್ಳೆಯದು, ಏನೋ ಮಾಡ್ತಿದ್ದಾರೆ ಮಾಡಲಿ. ಆದರೆ ಗೋಭಕ್ತಿ ಇದೆಯಲ್ಲ, ಗೋಭಕ್ತಿಯ ಮುಖವಾಡ, ಅದರ ಕಾರ್ಯ ಸಾಧು ಅಂದರೆ ಕಾರ್ಯ ಮಾಡಲಿಕ್ಕೆ ಗೋಶಾಲೆ. ನೀವು ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಿದ್ದೀರಿ? ಸಂಘ ಪರಿವಾರ ಅಂದರೆ ಸಂಘ ಪರಿವಾರದ ರಾಷ್ಟ್ರೋತ್ಥಾನ ಪರಿಷತ್ತು. ರಾಷ್ಟ್ರೋತ್ಥಾನ ಪರಿಷತ್ತು ಸಾಕಷ್ಟು ಆಸ್ತಿ ಮಾಡಿಕೊಂಡಿದೆ ಈಗಾಗಲೇ, ಅದರಲ್ಲೇ ನೀವು ಗೋಸೇವೆ ಮಾಡ್ಬೋದಿತ್ತಲ್ಲ. ಅದಕ್ಕೊಂದು ವಿಭಾಗ ತೆರೆದ್ರಿ ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ ಗೋ ಸಂರಕ್ಷಣೆಗೆ. ಗೋ ಸಂರಕ್ಷಣೆಗೆ ಏನು ಬೇಕು? ಜಾಗ ಬೇಕು. ಜಾಗಕ್ಕೆ ಏನು ಬೇಕು? ಮತ್ತು ದುಡ್ಡು ಬೇಕು. ನೀವು ಗೋರಕ್ಷಣೆ ಮಾಡ್ತೀವಿ ಅಂತ ಗೋಭಕ್ತಿಯ ಮುಖವಾಡ ಹಾಕಿ ಗೋಶಾಲೆಗೆ ಜಾಗ ತಗೊಳ್ತಾ ಇದ್ದೀರಿ. ನಿಮ್ಮದೇ ಸರ್ಕಾರ ಗೋವುಗಳನ್ನು ಕತ್ತರಿಸಿ ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆಯಲ್ಲ, ಅದ್ರ ಬಗ್ಗೆ ಎಂದಾದರೂ ಮಾತನಾಡಿದ್ದೀರಾ? ಎಂದಾದರೂ ಮೋದಿಗೆ ಮೂಗುದಾರ ಹಾಕುವಂಥ ಕೆಲಸವನ್ನು ಮಾಡಿದಾರಾ? ಇಲ್ಲ. ಆದರೂ ಇಂಥ ಸಂಸ್ಥೆಗೆ BJP ಸರ್ಕಾರದ ಅವಧಿಯಲ್ಲಿ ಜಮೀನನ್ನು ಕೊಟ್ಟರು. ಒಂದು ಕಡೆ 72 ಎಕರೆ ಏನೋ, ಮತ್ತೊಂದು ಕಡೆ 56 ಕೊಡ್ತಾನೆ ಇದ್ದಾರೆ, ಬೇಕಾದಷ್ಟು ಕೊಡ್ತಾ ಇದ್ದಾರೆ. ದುರ್ದೈವ ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹು ಏನೋ ಅದನ್ನು ಯಾವ ರೀತಿ ಹೇಳಬೇಕೋ ಗೊತ್ತಿಲ್ಲ, ಘರ್ಜನೆ ಮಾಡಿಬಿಟ್ರು. RSSನ ಸಂಘ ಪರಿವಾರದ ಸಂಸ್ಥೆಗಳಿಗೆ ಕೊಟ್ಟಂತಹ ಭೂಮಿಯನ್ನು ವಾಪಸ್ ಕಿತ್ಕೊಂತೀವಿ ಅಂತ. ಇವತ್ತೇನು ಪ್ರಿಯಾಂಕ್ ಖರ್ಗೆ ಅವರಿದ್ದಾರಲ್ಲ, ಅವರೇ ದೊಡ್ಡ ಮಟ್ಟದಲ್ಲಿ ಘೋಷಣೆ ಮಾಡಿದರು. ನೀವು ಕೇಳಿರ್ತೀರಿ ಕೇವಲ 2 ವರ್ಷದಿಂದ.
ಹೌದು.
ಹಾಗಿದ್ರೆ ಇವತ್ತಿನವರೆಗೆ ಅವ್ರು ಏನು ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಾಗೆ?
ಏನೂ ಮಾಡಿಲ್ಲ. ಅದಕ್ಕೆ ನಿಮಗೆ ಒಂದು ಒಳ್ಳೆ ಎಕ್ಸಾಂಪಲ್ ಹೇಳ್ತೀನಿ. ಈಗ ನಮ್ಮ ಈ ನಾವೇನು ಕೂತಿದ್ದೀವಿ ಈ ಕಚೇರಿಗೆ ಕೇವಲ ಅರ್ಧ ಕಿಲೋಮೀಟ್ರ್ ಇಲ್ಲಿ ಒಂದು ಮಿಥಿಕ್ ಸೊಸೈಟಿ ಅಂತ ಇದೆ, ರಿಸರ್ವ್ ಬ್ಯಾಂಕ್ ಎದುರುಗಡೆಗೆ.
ಹೌದು.
ಆ ಸಂಸ್ಥೆಗೆ ಯಲಹಂಕ ವಿಶ್ವನಾಥ ಒಂದು ಪತ್ರವನ್ನು ಬರೀತಾರೆ. ಅಂದರೆ ಅವರಿಗಲ್ಲ, ಅವರ ಪರವಾಗಿ, ಮಿಥಿಕ್ ಸೊಸೈಟಿಯ ಪರವಾಗಿ ಜಿಲ್ಲಾಧಿಕಾರಿಗೆ ಒಂದು ಪತ್ರವನ್ನು ಬರೀತಾರೆ. ನನ್ನ ಮತಕ್ಷೇತ್ರದ ಯಲಹಂಕ ಹೋಬಳಿಯ ಆವಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 79ರಲ್ಲಿ 10 ಎಕರೆ ಜಮೀನನ್ನು ಕೊಡಲು ಈ ಮೂಲಕ ವಿನಂತಿ. 4 ಸಾಲು. ಈ ಪತ್ರದ ಆಧಾರದ ಮೇಲೆ ವಿಲೇಜ್ ಅಕೌಂಟೆಂಟು, ಅಂದರೆ ಜಿಲ್ಲಾಧಿಕಾರಿ ತಹಸೀಲ್ದಾರ್ಗೆ ಮಾರ್ಕ್ ಮಾಡ್ತಾರೆ, ತಹಸೀಲ್ದಾರರು ವಿಲೇಜ್ ಅಕೌಂಟೆಂಟ್ಗೆ ಹೇಳ್ಬೋದು ಮೋಸ್ಟ್ಲಿ. ಅಲ್ಲಿಂದ ಶುರುವಾಗುತ್ತೆ. ವಿಲೇಜ್ ಅಕೌಂಟೆಂಟು ಸ್ಥಳ ಮಾಜರು 5/4/2011ರಲ್ಲಿ ಸ್ಥಳ ಮಾಜರು ಮಾಡ್ತಾನೆ. ಅದೇ 5/4ನೇ ತಾರೀಕು RI report ತಹಸೀಲ್ದಾರ್ಗೆ ಹಾಕ್ತಾನೆ. ಅದೇ 5ನೇ ತಾರೀಕು
ಎಷ್ಟು ಫಾಸ್ಟಾಗಿ ಆಗ್ತಾ ಇದಾವೆ ನೋಡಿ ಕೆಲಸಗಳು.
ಕೇಳಿ ಕೇಳಿ ತಹಸೀಲ್ದಾರ್ ಕಚೇರಿಯಲ್ಲಿ ಫೈಲ್ ಓಪನ್ ಆಗುತ್ತೆ. ಅದೇ 5/4/2011ರಲ್ಲಿ ತಹಸೀಲ್ದಾರರು ರಿಪೋರ್ಟನ್ನು DCಗೆ ಹಾಕ್ತಾರೆ. ಅದೇ 5ನೇ ತಾರೀಕು 5/4/2011ರಲ್ಲಿ DC ಆಫೀಸ್ನಲ್ಲಿ ಫೈಲ್ ಓಪನ್ ಆಗುತ್ತೆ.
ಓ
ಅದೇ 5/4/2011ರಲ್ಲಿ DC ಕಚೇರಿಯಲ್ಲಿ ಫೈಲ್ ಪುಟಪ್ ಆಗಿ ಮೌಖಿಕ ಆದೇಶದ ಮೇಲೆ ಸರ್ಕಾರಕ್ಕೆ ಹೋಗಲಿಕ್ಕೆ ಆದೇಶ ಆಗುತ್ತೆ. ಯಾವ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್, ಯಾವ ರಾಕೆಟ್ ಕೂಡ ಕೆಲಸ ಮಾಡಲ್ಲ.
ಎಸ್,
ಹಾಗಿದ್ದರೆ ಈ ಕೆಲಸ ಯಾವ ಕಾರಣದಿಂದ ಆಯಿತು?
ಯಾವ ಕಾರಣದಿಂದ ಆಯಿತು?
ಒಂದು BJP ಭ್ರಷ್ಟರು ಅಥವಾ RSSನವರು ಅಕ್ಸೆಪ್ಟ್ ಮಾಡ್ಕೊಂಡಂತಹ ಭ್ರಷ್ಟಾಚಾರ, ಅಂದರೆ ಭೂಗಳ್ಳತನ, ಇದರಿಂದ ಆಯಿತು. ಅವರು ಅರ್ಜಿಯೂ ಹಾಕಿಲ್ಲ, ಜಮೀನು ಬೇಕು ಅಂತ ಕೇಳೂ ಇಲ್ಲ. ದುರ್ದೈವ ಏನು ಅಂದರೆ, ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ ಜಮೀನು ಸರ್ಕಾರ ಕೊಡುತ್ತೆ, ಆದರೆ ಅದು ಯಾವ ಕಾರಣಕ್ಕೆ ಸಕಾರಣ ಇರಬೇಕು, ಆಡಿಟ್ ರಿಪೋರ್ಟ್ ಸಲ್ಲಿಸಿರಬೇಕು.
ಹೌದು.
ಸಕಾರಣ ಅವ್ರು ಹೇಳಿದ್ದೇನು ಅಂದರೆ ಕಾಲೇಜ್ ಮಾಡ್ತಿದ್ದೀವಿ ಅಂತ. ಅದೊಂದು ಲೈಬ್ರರಿ, ಕಾಲೇಜೇ ಇಲ್ಲ, ಇವತ್ತಿಗೂ ಕಾಲೇಜ್ ಇಲ್ಲ. ಆದರೆ 10 ಎಕರೆ ಜಮೀನನ್ನು ಕದೀತಾನೆ. ಕದ್ದಂತಹ ವ್ಯಕ್ತಿ RSSನ 2 ರಾಜ್ಯಗಳಿಗೆ ಪ್ರಮುಖ ಆತ ವಿ ನಾಗರಾಜ್ ಅಂತ ಹೇಳಿ. ಅದಕ್ಕೆ ಮುಂಚೆ ನರಹರಿ ಅಂತ ಇದ್ದರು RSSನ ಪ್ರಮುಖರು, ಅವರು ಹ್ಯಾಂಡಲ್ ಮಾಡ್ತಾರೆ. ಅದಾದಮೇಲೆ ವಿ ನಾಗರಾಜ್ ಮಾಡ್ತಾರೆ. ಇವರಿಬ್ಬರೂ ಕೂಡ ಅಕ್ರಮವಾಗಿ ಆ ಜಮೀನನ್ನು ಪಡೆದಿದ್ದಾರೆ. ಇವರಿಗೆ ಯಾವ ನೈತಿಕತೆ ಇದೆ? ನಾಚಿಕೆ ಆಗಬೇಕು, ಮಾನ ಮರ್ಯಾದೆ ನಾಚಿಕೆ, ನಿರ್ಲಜ್ಜರು ಇವರು. ಹೊಟ್ಟೆಗೆ ಅನ್ನ ತಿನ್ನುವಂಥ ಬುದ್ಧಿ ಇದ್ದಿದ್ರೆ ಆ ಜಮೀನನ್ನು ಸ್ವೀಕಾರ ಮಾಡಬಾರ್ದಿತ್ತು. ಇದನ್ನು ಸರ್ಕಾರದ ವಶಕ್ಕೆ ಕೊಡ್ತೀವಿ ನಾವು, ಹೋರಾಟ ಮಾಡಿ. ಆದರೂ ಹೈಕೋರ್ಟ್ಗೆ ಹೋಗಿ ಆ ಜಮೀನನ್ನು ಪಡಿತಾರೆ. ಇದನ್ನು ಕಾಂಗ್ರೆಸ್ ಸರ್ಕಾರ ಕೇಳಿದರೆ, ಒಬ್ಬರು ವಕ್ತಾರರು ನನಗೆ ಒಂದಿನ ಇದ್ದಕ್ಕಿದ್ದಾಗೆ ಮಾತನಾಡಿದರು, ಫೋನ್ ಮಾಡಿದರು ಒಂದು 3 ತಿಂಗಳಿಂದೆ, 3 ಇಲ್ಲ 2 ತಿಂಗಳ ಹಿಂದೆ, ಹನುಮೇಗೌಡ್ರೆ, ಈ RSS ಸಂಘ ಪರಿವಾರದವರ ಜಮೀನುಗಳ ಅಕ್ರಮ ಏನಾದರೂ ಇದ್ದರೆ ನನಗೆ ತಿಳಿಸಿ, ನನಗೆ ದಾಖಲೆಗಳು ಕೊಡಿ ಅಂತ. ಇದೇ ಸ್ವಾಮಿ, ಅದೇ ಮಿಥಿಕ್ ಸೊಸೈಟಿದು, ಅದನ್ನು ಬಿಟ್ಟು ಹೇಳಿ, ಅದನ್ನು ಯಾಕೆ ಬಿಡಬೇಕು?
ಅದು ಅಕ್ರಮ ಅಲ್ವಾ? ಅದು ಅಕ್ರಮ ಅಲ್ಲ ಅಂತ ನೀವು ಹೇಳೋದಾದರೆ ನಿಮ್ಮ ಹತ್ರ ನಾನು ಮಾತು ಆಡಲ್ಲ, ನಿಮ್ಮ ಹತ್ರ ದಾಖಲೆನೂ ಕೊಡಲ್ಲ ಅಂತ ಹೇಳಿದೆ. ಇದನ್ನು ಬಹುತೇಕ ಏನಾದರೂ ಅವ್ರಿಗೆ ಹೋದರೆ ಅವ್ರು ಯಾರು ಅಂತ ಗೊತ್ತಾಗತ್ತೆ. ನಾನು ನೇರವಾಗಿ ಬೇಕಾದ್ರೆ ಹೆಸರು ಬೇಕಾದ್ರೆ ಹೇಳ್ತೀನಿ, ನನಗೇನಿಲ್ಲ, ಬೇಜಾರೇನಿಲ್ಲ. ಅಂದರೆ ಕಾಂಗ್ರೆಸ್ಸಿನ ವಕ್ತಾರರು ಹೇಗಿರಬೇಕು? ಅಕ್ರಮವನ್ನು ಅಕ್ರಮ ಅಂತ ಹೇಳುವಂಥ ಸ್ಥಿತಿಯಲ್ಲಿರಬೇಕಪ್ಪ. ಅದನ್ನು ಬಿಟ್ಟು ಮಿಥಿಕ್ ಸೊಸೈಟಿದು ಬಿಟ್ಟು ಅಂತಂದರೆ ಅದೇನು? ಅದು ಅಕ್ರಮ ಅಲ್ಲ. ಅರ್ಜಿ ಹಾಕದೆ ವಿಶ್ವನಾಥ ಮಾಡಿರುವಂಥ ಅಕ್ರಮವನ್ನು ನಾನು ಹೋರಾಟ ಮಾಡಿ ಸರ್ಕಾರದ ವಶಕ್ಕೆ ಕೊಡಿಸಿದ ನಂತರವೂ ಅದನ್ನು ಪಡೆದಿದ್ದಾರೆ RSSನವರು, ನೀತಿಗೆಟ್ಟವರು, ಮಾನಗೆಟ್ಟವರು ಅಂತ ಹೇಳಿದಾಗ ಅದನ್ನು ಮತ್ತಷ್ಟು ಮಾನಗೆಡಿತನ ಅವ್ರದನ್ನು ಹೊರಹಾಕ್ಬೇಕಲ್ಲ ಕಾಂಗ್ರೆಸ್ನವರು. ನಾನು ಯಾಕೆ ಬಿಟ್ಟು ಮಾತನಾಡಬೇಕು? ಮಾತನಾಡಲ್ಲ ಅಂತ ಹೇಳಿದೆ. ಅವ್ರ ಹತ್ರ ಮಾತೇ ಬಿಟ್ಟೆ. ಇದು ಇಂಥ ಅಕ್ರಮಗಳು ಬೇಕಾದಷ್ಟಿದ್ದಾವೆ, ಅದು ಇದ್ದಾವೆ, ಬೇಕಾದಷ್ಟಿದ್ದಾವೆ.
ಬೇರೆ ಯಾವುದಿದೆ?
ಇಲ್ಲಿ ಕುರುಬ್ರಳ್ಳಿ ಅಂತ ಒಂದು ಜಾಗ ಇದೆ. ಕುರುಬ್ರಳ್ಳಿ ಹತ್ರ ಒಬ್ರು ಗೋಶಾಲೆ ಮಾಡಲಿಕ್ಕೇ ಅರ್ಜಿ ಹಾಕ್ತಾರೆ, ಅವ್ರಿಗೆ ಕೊಡೋದಿಲ್ಲ. ಅಲ್ಲಿ ಆ ಜಾಗಕ್ಕೆ ಅವರು ಅರ್ಜಿ ಹಾಕಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಚೆನ್ನನಹಳ್ಳಿ ಸ್ಕೂಲ್ನವರು ಆ ಸಂಸ್ಥೆ ಹೆಸರಿನಲ್ಲಿ ಅವ್ರದ್ದೇ ಬೇಕಾದಷ್ಟಿದೆ, 52 ಎಕರೆ ಜಮೀನಿದೆ. ಅವ್ರದ್ದು ಜಮೀನು ಇದ್ದಾಗಲೇ 35 ಎಕರೆ ಜಮೀನನ್ನು ಬೇರೆ ಕೇಳ್ತಾರೆ ಅಂತಂದರೆ, BJPಯವರು ಸ್ಯಾಂಕ್ಷನ್ ಮಾಡ್ತಾರೆ ಅಂತಂದರೆ ಇದು ಅಕ್ರಮ ಅಲ್ವಾ? ಅದು ಪ್ರೋಗ್ರೆಸ್ ಆಗಿದೆಯಲ್ಲ, ಅದನ್ನು ಕಿತ್ತಾಕ್ಬೇಕಲ್ಲ, ಕಿತ್ತಾಕ್ಲಿಲ್ಲ ಯಾಕೆ? ಘಾಟಿ ಸುಬ್ರಹ್ಮಣ್ಯದ ಹತ್ರ 72 ಎಕರೆ ಜಮೀನು, ಆ ಜಮೀನನ್ನು ಗೋಶಾಲೆ ಕೊಟ್ಟಿದ್ದಾರಲ್ಲ, ಯಾಕೆ ಕೊಡಬೇಕು? ಕಿತ್ಕೋಬೇಕಲ್ವಾ? ರಾಷ್ಟ್ರೋತ್ಥಾನಕ್ಕೋಸ್ಕರ ಇದರ ಹತ್ರ ಎಲ್ಲಿ ಧಾರವಾಡದ ಹತ್ರ ಒಂದಷ್ಟು ಜಮೀನು ತೊಗೊಂಡ್ರಲ್ಲ, ಕಿತ್ಕೋಬೇಕಲ್ವಾ? ಚಾಣಕ್ಯ ಯೂನಿವರ್ಸಿಟಿ, ಅದು ಯೂನಿವರ್ಸಿಟಿನೂ ಇಲ್ಲ ಏನೂ ಇಲ್ಲ, ಅದೊಂದು ಸಣ್ಣ ಕಚೇರಿ. ಅವರಿಗೆ ಇದರ ಹತ್ರ ದೇವನಹಳ್ಳಿ ಹತ್ರ ಕೊಟ್ರಲ್ಲ KIDBಗೋಸ್ಕರ. ಇದು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿಗೋಸ್ಕರನೇ ಮಾಡುವಂತಹ ಜಮೀನನ್ನು ರೈತರಿಂದ ಕಿತ್ಕೊಂಡು ರೈತರಿಗೆ ಮೋಸ ಮಾಡಿ ಯಾವುದೋ ಒಂದು ಯೂನಿವರ್ಸಿಟಿಗೆ ಅಂತೇಳಿ ಸಂಘ ಪರಿವಾರಕ್ಕೆ ಕೊಡ್ತಾರೆ ಅಂತ ಹೇಳಿದರೆ BJPಯವರ ಅವರ ಅನೈತಿಕ ಪತನ ಎಷ್ಟು ಕೆಟ್ಟಿರಬೇಕು, ಎಂತಹ ದುರ್ಬುದ್ಧಿ ದುರಾಲೋಚನೆಗಳಿರಬೇಕು, ರೈತರಿಗೆ ಎಷ್ಟು ಮೋಸ ಮಾಡ್ತಿದ್ದಾರೆ ಅಂತ ಹೇಳಬೇಕು. ಇದೆಲ್ಲವನ್ನ ಮೀರಿ ಅವರಿಗೆ ಕೊಟ್ಟ ನಂತರವೂ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು, ಏನು ಮಾಡಿದ್ದಾರೆ?
ಏನು ಮಾಡಿಲ್ಲ.
ಏನು ಮಾಡಿಲ್ಲ. ಹಾಗಿದ್ರೆ ಇದಕ್ಕೇನಂತ ಹೇಳಬೇಕು? ಹೀಗೆ ಅಕ್ರಮಗಳ ಮೇಲೆ ಅಕ್ರಮಗಳು, ಅನ್ಯಾಯಗಳ ಮೇಲೆ ಅನ್ಯಾಯಗಳು, ಇವೆಲ್ಲವೂ ಗೊತ್ತಿದ್ರು ಈ ರಾಜ್ಯದ ಈ ದೇಶದ ಕಾನೂನು ಪಂಡಿತರು, ನ್ಯಾಯವಾದಿಗಳು, ಜ್ಞಾನಿಗಳು ಇವತ್ತಿಗೂ ಸುಮ್ಮನೆ ಇದ್ದಾರೆ. ಅದಕ್ಕೆ RSSನಲ್ಲೇ ನನಗೆ ಹೇಳ್ಕೊಡ್ತಾ ಇದ್ರು, ಸಜ್ಜನರ ನಿಷ್ಕ್ರಿಯತೆ ದುರ್ಜನರ ಬೆಳವಣಿಗೆಗೆ ಕಾರಣ ಅಂತ. ಅಂದರೆ RSS ಅನ್ನುವಂಥ ಒಂದು ರಾಕ್ಷಸ ಶಕ್ತಿ ಬೆಳೀತಾ ಇರೋದಕ್ಕೆ ಕಾರಣ ಸಜ್ಜನ ಶಕ್ತಿ ನಿಷ್ಕ್ರಿಯ ಆಗಿದೆ. ಕಾನೂನು ಪಂಡಿತರು, ಏನು ಯಾರು ಬುದ್ಧಿವಂತರು, ಜ್ಞಾನಿಗಳು, ರಾಜಕಾರಣಿಗಳು ಇವತ್ತು ಆ ರಾಕ್ಷಸ ಶಕ್ತಿಯನ್ನು ಎದುರಾಕೊಳ್ಳಿಕ್ಕೆ ಹೆದರಿಕೆಯಿಂದ ಇವತ್ತು ಮೌನಕ್ಕೆ ಶರಣಾಗಿರೋದ್ರಿಂದ ರಾಕ್ಷಸ ಶಕ್ತಿ ಬೀದಿಯಲ್ಲಿ ತಾಂಡವ ನೃತ್ಯ ಮಾಡ್ತಾ ಇದೆ ಬೀದಿನಲ್ಲಿ.
Thank you ವೀಕ್ಷಕರೇ. ಇಷ್ಟೊತ್ತು ಈ RSSನ ಹಣದ ವ್ಯವಹಾರದ ಬಗ್ಗೆ, ಶಾಖೆಯಲ್ಲಿ ಹೇಗೆ ಕಲೆಕ್ಟ್ ಮಾಡ್ತಾರೆ ಹಣವನ್ನು, ದೇಣಿಗೆ ರೂಪದಲ್ಲಿ, ವಂತಿಗೆ ಹೆಸರಿನಲ್ಲಿ, ಮತ್ತೊಂದು ಹೆಸರಿನಲ್ಲಿ ಕಲೆಕ್ಟ್ ಮಾಡ್ತಾರೆ, ಶ್ರದ್ಧಾಪೂರ್ವಕವಾಗಿ ಕೆಲವರು ಕೊಡ್ತಾರೆ, ಅದನ್ನು ಹೇಗೆಲ್ಲ ಬೇರೆ ಬೇರೆ ಹಂತಗಳಲ್ಲಿ ಬಳಸಲಾಗುತ್ತೆ, ಜೊತೆಗೆ ಭೂ ಅಕ್ರಮಗಳನ್ನು ಹೇಗೆ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ಹನುಮೇಗೌಡರು ಭಾಳ ಸ್ಪಷ್ಟವಾಗಿ ದಿಟ್ಟವಾಗಿ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.